ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕು. ಒಂದು ನಿಮಿಷ ಮೌನದ ಆಚರಣೆ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sunglasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ I ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.
ಈ ಸಂದರ್ಭದಲ್ಲಿ
ಕಲೆಯ ಮೂಲಕ ಭಗವಂತನ ಆರಾಧಿಸುವುದು ಎಷ್ಟೋ ವರ್ಷಗಳಿಂದ ಬಂದಿರತಕ್ಕಂಥ ನಡವಳಿಕೆ. ಧರ್ಮೋ ರಕ್ಷತಿ ರಕ್ಷತಿ. ಯಾವ ರಂಗದಲ್ಲಿ ಇರಲಿ ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಅದು ನಮ್ಮ ಧರ್ಮ ನಮ್ಮ ರಕ್ಷಣೆ ಮಾಡ್ತದೆ. ಈ ಧರ್ಮ ಮೂವತ್ತೆರಡು ಸಾವಿರ ಕೋಟಿ ವರ್ಷಗಳು ನಡ್ಕೊಂಡು ಬಂದಿದೆ. ಅದು ಒಂದೆರಡು ಸಾವಿರ ವರ್ಷದ್ದಲ್ಲ. ಭೂಮಿ ತನ್ನ ಧರ್ಮ ಪಾಲಿಸ್ತದೆ, ನಕ್ಷತ್ರ ತಮ್ಮ ಧರ್ಮ ಪಾಲಿಸ್ತದೆ, ಗಾಳಿ ನೀರು ಬೆಳಕು ತಮ್ಮ ಧರ್ಮ ಪಾಲಿಸ್ತವೆ, ಮಳೆಗಾಲ ಚಳಿಗಾಲ ಬಿಸಿಗಾಲ ತಮ್ಮ ಧರ್ಮ ಪಾಲಿಸ್ತವೆ, ಹಾಗೆ ಪ್ರಾಣಿಗಳು ಕೂಡ ತಮ್ಮ ಧರ್ಮ ಪಾಲಿಸ್ತವೆ, ಪಶು ಪಕ್ಷಿಗಳು ಧರ್ಮ ಪಾಲಿಸ್ತವೆ. ಎಷ್ಟೋ ಐದಾರು ಸಾವಿರ ವರ್ಷಗಳ ದೂರದಿರ್ತಕ್ಕಂಥ ಪಕ್ಷಿಗಳು ಇಲ್ಲಿ ಬಂದು ಮೊಟ್ಟೆ ಹಾಕಿ ಮರಿ ಹಾಕೊಂಡು ಹೋಗ್ತವೆ. ಇದು ಧರ್ಮ ಪಾಲನೆ. ಹಾಗೇನೆ ಮನುಷ್ಯ ಮಾತ್ರ ಅವನು ಸರಿಯಾದ ಧರ್ಮ ನಡೀತಾ ಇಲ್ಲ, ಗೊಂದಲವನ್ನು ಸೃಷ್ಟಿ ಮಾಡ್ತಾರೆ. ಆ ಗೊಂದಲವನ್ನು ಸೃಷ್ಟಿ ಮಾಡದೇನೆ ನಮ್ಮಷ್ಟಕ್ಕೆ ನಾವು ಬಂದಂತೆ ಬಂದು ಹೋದರೆ ನಿಜವಾಗಿ ಈ ಪ್ರಪಂಚ ಸುಂದರವಾಗಿಯೇ ಇರ್ತದೆ. ಹಾಗಾಗಿ ಒಬ್ಬರು ಓಂ ಸಹನ ಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಹಾವಿದ್ಯುತ್ಸಾಹ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಸಹಬಾಳ್ವೆ ನಡೆದ್ರೆ ಜಗತ್ತೇ ಶಾಂತಿಯಾಗಿರುತ್ತೆ ಹೇಳುತ್ತಾ ನನ್ನ ಮಾತನ್ನು ಭಗವಂತನಿಗೆ ಅರ್ಪಿಸುತ್ತೇನೆ.